ಹಾಯ್, ಹಲೋ, ನಮಸ್ಕಾರ. Bro's Life ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಕ್ಲಾತ್ ಒಂದು ಸೆಂಟರ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಇವಾಗ ನಾನು ಇವತ್ತಿನ ವಿಡಿಯೋದಲ್ಲಿ ಚಿಕ್ಕಪೇಟೆಯಲ್ಲಿರುವಂಥ ಸಿಟಿ ಸ್ಟ್ರೀಟ್, ಆ್ಯಕ್ಚುಲಿ ಅದು ಫುಲ್ಲು ಗೋಲ್ಡ್ ಮಾರ್ಕೆಟು, ಅದನ್ನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇದೆ ಅಂತೆ ಗೋಲ್ಡ್ ಮಾರ್ಕೆಟು ಸಿಟಿ ಸ್ಟ್ರೀಟು ಬಂದು ನಿಮಗೆ ತೋರಿಸ್ತೀನಿ ಹೊರಗಡೆಯಿಂದ ಆ್ಯಕ್ಚುಲಿ ಹೇಗಿದೆ ಅಂತೇಳಿ. ಇದು ವೈಭವ್ ಜ್ಯುವೆಲರ್ಸ್ ಅಂತೇಳಿ. ಸರ್, ಸಿಟಿ ಸ್ಟ್ರೀಟ್ ಇದೆನಾ? No idea. Okay, actually ಇದೆ ಅಂತ ಕಾಣಿಸ್ತೈತೆ. ಅಯ್ಯಪ್ಪ, ಹೀಗಿದೆ, ಯಾವಾಗಲೂ ಹೀಗೆ ಇರುತ್ತೆ ಇಲ್ಲಿ ಗಲೀಜು. ಚಿಕ್ಕಪೇಟೆ ಅಂದರೆ ಯಾವಾಗಲೂ ಸಹ busy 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 lines actually. So ನೋಡೋಣ, ವಿಡಿಯೋ ಮಾಡ್ಲಿಕ್ಕೆ ಅನುಮತಿ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಯಾವುದಾದ್ರೂ ಒಂದು ಸ್ಟ್ರೀಟ್ಗೆ ಹೋಗ್ತೀನಿ ಆ್ಯಕ್ಚುಲಿ, ಜ್ಯುವೆಲ್ಲರ್ಸ್ದು ಸ್ವಲ್ಪ ಕಡಿಮೆ ಇರೋದಕ್ಕೆ ಎಲ್ಲಾದರೂ ಮಾಡ್ತಾ ಇದ್ದರೆ ಮಾತ್ರ. Actually Siddaganga silver refinery, S K S. Actually ಇಲ್ಲಿ ಮೇಲೆಲ್ಲ ಹೋದರೆ ಡಿಸೈನ್ ಮಾಡ್ತಿರೋದು ತೋರಿಸ್ಬೋದೇನೋ. J J J jewellers, let's try once. Actually ಇದೆಲ್ಲ ಗೋಲ್ಡ್ ಮಾರ್ಕೆಟು ಹೆಂಗಿರುತ್ತೆ ಅಂತೇಳಿ ಮಾಡೋಣ ಅಂದ್ಕೊಂಡೆ, ಇಲ್ಲಿ ಯಾರೂ ತೋರಿಸ್ತಾ ಇಲ್ಲ. Let's try. ಇದು ಯಾವ ಕಿತ್ಲೆ ಇದು?
ಟೂ ಟ್ವೆಂಟಿನಾ?
ಕೆ ಜಿ ಯಾವ ಕಿತ್ಲೆ ಇದು?
ಇದಾನಾ?
ಹಾಂ, ಆಸ್ಟ್ರೇಲಿಯಾ ಕಿತ್ಲೆ ಅಂತ ನೋಡಿ ಇದು.
ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಹಾಂ.
ವಾವ್, ಇನ್ನೂರ ಇಪ್ಪತ್ತು ರೂಪಾಯಿ ಕೆ ಜಿ, ಸಖತ್ತಾಗಿದೆ. ಹಾಂ, ಇಲ್ಲೂ ಇದೆ ನೋಡೋಣ. ಎಲ್ಲ ಜ್ಯುವೆಲರ್ಸ್ ಜ್ಯುವೆಲರ್ಸ್ ಅಂತೇಳಿ ನೋಡಿ. ಸಿಟಿ ಸ್ಟ್ರೀಟ್ ಅಂತೇಳಿ ಚಿಕ್ಕಪೇಟೆಯಲ್ಲಿ ಇರೋದು ಇದೆ. ಆ್ಯಕ್ಚುಲಿ ಒಮ್ಮೆ ಹೋಗಿದ್ದು ಬರ್ತೀನಿ ಈ ಸ್ಟ್ರೀಟಿಗೂ ಸಹ, ನೋಡೋಣ ಯಾರಾದರೂ ಡಿಸೈನ್ ಮಾಡ್ತಾಯಿದ್ರೆ ತೋರಿಸ್ತಾರೆ, ಇಲ್ಲ ಅಂದರೆ ಇಲ್ಲ. Mayura jewellers, okay okay. ಬೆಳ್ಳಿ ಮುತ್ತಿನ ಹಾರ. ಆ್ಯಕ್ಚುಲಿ ಇವೆಲ್ಲ ಅಂಗಡಿಗಳು, ಇಲ್ಲೆಲ್ಲ ಡಿಸೈನ್ ಮಾಡೋದು ಏನಿಲ್ಲ. ಆ್ಯಕ್ಚುಲಿ ಒಂದು ಡಿಸೈನ್ ಮೇಕರ್ಸ್ದು ವಿಡಿಯೋ ಮಾಡೋಣ ಅಂದ್ಕೊಂಡೆ. ಸಿಟಿ ಸ್ಟ್ರೀಟಲ್ಲಿ ಚಿಕ್ಕಪೇಟೆಯಲ್ಲಿ ಅಲೋ ಮಾಡಲ್ವಂತೆ. ಹೋಲ್ಸೇಲ್ ರಿಟೇಲ್ ಎರಡೂ ಇತ್ತು ಒಂದು ಅಂಗಡಿ ವಿಚಾರಿಸಿದೆ, but they didn't allow for design making video. ಇದೆಲ್ಲ ಸಿಟಿ ಸ್ಟ್ರೀಟ್ ಅಂತೆ. Let's try another one. ನೋಡಿ, ಇಲ್ಲೆಲ್ಲ ಜ್ಯುವೆಲ್ಸು ಜ್ಯುವೆಲ್ಸು ಜ್ಯುವೆಲ್ಸು. ಹಾಗೆ ನೋಡ್ತಾ ಇರಿ, ನಾನು ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಯಾವುದಾದ್ರೂ ಅಂಗಡಿ ಹೇಗೆ ಮಾಡ್ತಿದ್ದಾರೆ ಅನ್ನೋದನ್ನು, ಡಿಸೈನ್ ಹೇಗೆ ಮಾಡ್ತಿದ್ದಾರೆ ಅನ್ನೋದನ್ನು ಇಲ್ಲೊಂದಿದೆ, ಟ್ರೈ ಮಾಡ್ತೀನಿ. Finally I asked one person, ಅವ್ರನ್ನ ಮಾತಾಡಿಸ್ದೆ ನಾನು, ಇಲ್ಲಿ ಡಿಸೈನ್ ಮಾಡೋರು ಇರ್ತಾರಂತ. ಇಲ್ಲೆಲ್ಲೂ ಮಾಡಲ್ಲ ಆ್ಯಕ್ಚುಲಿ. ಹೋಲ್ಸೇಲು ರಿಟೈಲು ಮತ್ತು ಆಲ್ರೆಡಿ ರೆಡಿ ಇರೋ ಜ್ಯುವೆಲ್ಸ್ಗಳು ಅಂದರೆ ಆಭರಣಗಳನ್ನ ಮಾರ್ತಾರಂತೆ. ಇಲ್ಲಿ ಯಾರು ಡಿಸೈನ್ ಮಾಡಲ್ವಂತೆ. ಬಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ಅಂಗಡಿಗೂ ಸಹ ಹೋಗಿ ಕೇಳೋಕ್ಕಾಗಲ್ಲ, ಯಾಕೆ ಅಂತಂದರೆ ಅಲ್ಲಿ ಗ್ರಾಹಕರು ಇರ್ತಾರೆ ಆಲ್ಮೋಸ್ಟು. ಆದ್ದರಿಂದ ಇಲ್ಲಿ ಯಾರು ಸಹ ಅಲೋ ಮಾಡಲ್ಲ ತೋರಿಸ್ಲಿಕ್ಕೆ. ಇನ್ ಕೇಸ್ ಅಲೋ ಮಾಡಿದರೆ ಡೆಫಿನೆಟ್ಲಿ I will show. ಹಾಗೇ ವಾಚ್ ಮಾಡ್ತಾಯಿರಿ, ಹಾಂ ನೋಡೋಣ. ಬಟ್ ನಿಮಗೆ ನೋಡ್ದಂಗೆ ಆಗುತ್ತೆ ಇಲ್ಲಿ ಜ್ಯುವೆಲ್ಸ್ ಅಂಗಡಿಗಳದ್ದು ಹೇಗಿದೆ ಸ್ಟ್ರೀಟು ಚಿಕ್ಕಪೇಟೆನಲ್ಲಿ ಅಂತೇಳಿ. ಪಕ್ಕದೊಂದು ರೋಡ್ ಇದೆ, ಅಲ್ಲೂ ಸಹ ಹೋಗ್ತೀನಿ ನಾನು. ನೋಡಿ, P K diamonds, M P diamonds. ಅಂದಾಗೆ ಇವತ್ತು ಎಷ್ಟಿದೆ ಅಂತ ಹೇಳಿದ್ರೆ ಆಭರಣ ಚಿನ್ನ ನೋಡಿ, ಇದು ಯಾವುದೋ ಎಂ ಪಿ ಡೈಮಂಡ್ಸ್ ಅಂತೇಳಿ ಇದೆ. ಸುಬ್ರಹ್ಮಣ್ಯೇಶ್ವರ ಜ್ಯುವೆಲರ್ಸ್ ಅಂತಿದೆ. ಹ್ಞೂ ರಾಮಚಂದ್ರ ಚೌಡೇಶ್ವರಿ ದೇವಸ್ಥಾನ. ದೇವರೇ ಒಳ್ಳೇದು ಮಾಡಪ್ಪ, ಕಾಪಾಡಪ್ಪ. ವ್ಯಾಪಾರ ಮಾಡೋರು, ವ್ಯಾಪಾರ ಮಾಡಕ್ಕೆ ಬಂದಿರೋರು, ತೊಗೊಳಕ್ಕೆ ಬಂದಿರೋರು, ಖರೀದಿ ಮಾಡೋರು, ಸೇಲ್ ಮಾಡೋರು ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಇಲ್ಲಿ ಕಾಣಿಕೆ ಹುಂಡಿ ದೇವಸ್ಥಾನ ಇದೆ ಗಣೇಶಂಗೆ. ಕರ್ಪೂರ ಹಚ್ಬಾರ್ದಂತೆ, ಯಾಕೋ ಗೊತ್ತಿಲ್ಲ.
ಇಡ್ಲಿ ಬೇರೆ ಇಪ್ಪಿಟ್ಟೆ ಜೋರುಂది ಜೋರು ಜೋರು ಒಬ್ಬಟ್ಟು ಸಮಯ.
ಸೊ ಹಿಂಗೇನೆ ಹೋಗಿ ಪಕ್ಕದ ಸ್ಟ್ರೀಟಲ್ಲೂ ಒಂದು ವಿಡಿಯೋ ಮಾಡ್ತೀನಿ ನಾನು, ಜ್ಯುವೆಲ್ಸ್ ಅಂಗಡಿಗಳಲ್ಲಿ ಮಾತ್ರ. Let's try.
ಅನದರ್ ಒನ್ ಅಂತ ಹೇಳಿ ಇನ್ನೊಂದು ಅಂಗಡಿ ಟ್ರೈ ಮಾಡೋಣ. ಆ್ಯಕ್ಚುಲಿ ಇದು ಅಲ್ಲ, ಇದು Jewellery ಸ್ಟ್ರೀಟ್ ಅಲ್ಲ, ಪಕ್ಕದ್ದು ಮಾತ್ರ. ಇನ್ನೊಂದು ಸ್ಟ್ರೀಟ್ ಹೋಗ್ತೀನಿ ನಾನು, ಹಾಗೆ ನೋಡ್ತಾ ಇರಿ. ಇದು ಯಾವುದೋ ಒಂದು ಸ್ಟ್ರೀಟಿಗೆ ಬಂದೆ. ಆ್ಯಕ್ಚುಲಿ ಇಲ್ಲೆಲ್ಲ ಸ್ಯಾರೀಸ್ ಎಲ್ಲ ಇರೋದು. ಆ ಸಿಟಿ ಸ್ಟ್ರೀಟ್ ಅಂತ ಹೇಳಿದ್ನಲ್ಲ, ಅದ್ರ ಪಕ್ಕದ್ದು ಆ್ಯಕ್ಚುಲಿ. ಅಲ್ಲಿ ಯಾವುದೋ ಇಲ್ವಂತೆ. ಯಪ್ಪ, ಫುಲ್ಲು ಗಲೀಜು. ಹೊಸ್ದಾಗಿ ಸಿಮೆಂಟ್ ರೋಡ್ ಹಾಕಿದ್ದಾರೆ ಇಲ್ಲಿ, ಫುಲ್ಲು ಗಲೀಜಾಗಿದೆ. ನಿಧಾನ ನಡ್ಕೊಂಡು ಹೋಗ್ಬೇಕು. ಮತ್ತೆ ಇಲ್ಲಿ ಸಿಟಿ ಸ್ಟ್ರೀಟಲ್ಲಿ ಮತ್ತೆ ಒಂದು ಕೆಲವು ಜ್ಯುವೆಲ್ಸ್ ಅಂಗಡಿಗಳೆಲ್ಲ ಇದೆ ನೋಡಿ. ಒಳಗಡೆ ಹೋಗಿ ಶೂಟ್ ಮಾಡಬೇಕು ಅಂದ್ಕೊಂಡೆ ನಾನು, ಯಾರು ಅಲೋ ಮಾಡಲ್ಲ ಅನ್ಸುತ್ತಿಲ್ಲಿ. ಓಕೆ, ಆ್ಯಕ್ಚುಲಿ ನಾನು ನಿಮಗೆ ಗೋಲ್ಡ್ ಮಾರ್ಕೆಟ್ದು ರಾಜ ಮಾರ್ಕೆಟ್ನೇ ತೋರಿಸ್ತೀನಿ. ಹಾಂ, ಈಗ ಆಲ್ರೆಡಿ ವೀಡಿಯೋ ಏಳು ನಿಮಿಷ ಎಂಟು ನಿಮಿಷ ಆಗೋಯ್ತು, sorry for that. So Raja market ಇದೆ ಇಲ್ಲಿ, ಅಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ಜ್ಯುವೆಲ್ಸ್ದು ರಾಜ ಮಾರ್ಕೆಟ್ ಸಿಕ್ತು ನೋಡಿ. ಇಲ್ಲಿನೇ ಜಾಸ್ತಿ Jewellery ಅಂಗಡಿಗಳೆಲ್ಲ ಇರೋದು. ನಿಮಗೆ ಎರಡು ಕಡೆ ತೋರಿಸ್ತೀನಿ, ಬೆಳ್ಳಿ ಮತ್ತು ಜ್ಯುವೆಲ್ಲರ್ಸ್. ಇದೇನೇ ನೋಡಿ, ಬೆಳ್ಳಿ ಗೋಲ್ಡು ಎಲ್ಲ ಇರೋ ಆ್ಯಕ್ಚುಲಿ ಗೋಲ್ಡ್ ಮಾರ್ಕೆಟ್ ನೋಡಿ. ಎಲ್ಲ ಫುಲ್ಲು Gold jewellery ಅಂಗಡಿಗಳಿರೋದು. ಇದು ಬೆಳ್ಳಿ ಅಂಗಡಿ, ಇದು ಗೋಲ್ಡ್ ಮಾರ್ಕೆಟ್. ಸಿ ಇಲ್ಲೂ ಇದೆ ಜ್ಯುವೆಲ್ಲರ್ಸ್. ಓಕೆ, ತೋರಿಸ್ತೀನಿ ಆ್ಯಕ್ಚುಲಿ ಇನ್ನು ಎಷ್ಟಿದಾವೆ ಅಂತೇಳಿ ನೋಡಿ. ಗೋಲ್ಡ್ ಮಾರ್ಕೆಟ್, Jewellery ಮಾರ್ಕೆಟ್, ಕೆಲವೆಲ್ಲ ಆರ್ಟಿಫಿಷಿಯಲ್ಸ್ ಎಲ್ಲ ಇದೆ. ಈ ಒಂದು ಗ್ರಾಮ್ ಗೋಲ್ಡು ಆ ರೀತಿ ಇದೆಯಲ್ಲ, ಅದು ಇದೆ, ಇದು ಇದೆ, ಗೋಲ್ಡನ್ನು ಸಹ. Let's take A look ಅಷ್ಟೇ.
Raja market, Raja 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 market. ಇಲ್ಲೆಲ್ಲ ಜಾಸ್ತಿ Jewellery ಐಟಮ್ಸ್ ಇರೋದು ನೋಡಿ. It can be artificial ನೋಡಿ, ಎಲ್ಲ ಮಹಿಳೆಯರ ಆಭರಣಗಳು ಹೆಚ್ಚಾಗಿ ಇದ್ದಾವೆ. ಹುಡುಗರದ್ದೇನು ಜಸ್ಟ್ ರಿಂಗು, ಬ್ರಾಸ್ಲೆಟು, ಚೈನು ಅಷ್ಟೇ. But artificial and gold items ಜಾಸ್ತಿ ಇದ್ದಾವೆ ರಾಜ ಮಾರ್ಕೆಟ್ ಅಂತೇಳಿ ಚಿಕ್ಕಪೇಟೆನಲ್ಲಿ. ಸಿಟಿ ಸ್ಟ್ರೀಟು, ರಾಜ ಮಾರ್ಕೆಟು ಈ ಎರಡು ಕಡೆ ಹೆಚ್ಚಾಗಿ ಇರುವಂಥದ್ದು. ಇವತ್ತು ಆ್ಯಕ್ಚುಲಿ ಏನೋ ಪರ್ಚೇಸಿಗೆ ಬಂದಿದೆ ಚಿಕ್ಕಪೇಟೆಗೆ, ಆದ್ದರಿಂದ ನಾನು ಈ ಗೋಲ್ಡ್ ಮಾರ್ಕೆಟು ಚಿಕ್ಕಪೇಟೆನಲ್ಲಿ ಆಭರಣ ಮಾರ್ಕೆಟು ಯಾವುದು ಇಂ ಪ್ರಮುಖವಾಗಿ ಅಂತೇಳಿ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಅದಕ್ಕೆ ಈ ವಿಡಿಯೋ ಮಾಡಿದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಹಾಗೆ ವಾಚ್ ಮಾಡಿ, ನೋಡ್ಕೊಂಡ್ರಲ್ಲ ಹೇಗಿದೆ ಅಂತ. ನಿಮಗೂ ಬೇಕಾದರೆ ವಿಸಿಟ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.